ಚೆನ್ನಾಗಿದ್ದೀರಾ? ವಾಯ್ಸ್ ಕೇಳಿಸ್ತಾ ಇದೆಯಾ? ಓಕೆ, ತುಂಬ ಖುಷಿ ಆಯ್ತಿದೆ. ಇವತ್ತು ಪಾಳೆಗಿರಿ ಸಿನಿಮಾದಲ್ಲಿ ನನ್ನ ಒಂದು ನಟನೆ, ಹೈ ಪಿಚ್ ವಾಯ್ಸ್ ನಿಂತ್ಕೊಂಡ ಅಲ್ಲಿ ಕ್ಯಾಮ್ರಾದ ನಮ್ಮ ಇನ್ನೊಂದು ಸ್ಟೆಪ್ ಮೇಕ್ ಫ್ಲೋರ್ಗೆ ಹೋಗ್ಬೇಕಾಗುತ್ತೆ ಅಂತ ನಾನು ಮಾತಾಡ್ತಾ ಇದ್ದೀನಿ. ಮೊದಲಿಗೆ ವೇದಿಕೆ ಮೇಲಿರೋ ಎಲ್ಲ ಆ, ಹಿರಿಯರಿಗೆ, ಕಿರಿಯರಿಗೆ, ಎಲ್ಲ ಕಲಾವಿದರಿಗೂ ಧನ್ಯವಾದ. ಹಾಗೆ ಪ್ರೀತಿಯ ನಮ್ಮ ಹಿರಿಯ ಕಲಾವಿದರು ನಮ್ಮ ತುಮಕೂರು ಮೋಹನಣ್ಣವರಿದ್ದಾರೆ, ಅವರಿಗೂ ಕೂಡ ಅಣ್ಣ ನಮಸ್ಕಾರ, ನಿಮ್ಮ ಜೊತೆ ವೇದಿಕೆ ಹಂಚ್ಕೊಂಡಿದ್ದಕ್ಕೆ. ಹಾಗೆ ನಮ್ಮ ಭಗೀರಥ ಚಿತ್ರದ ನಾಯಕ ನಟರಾದ ನಮ್ಮ ಜೆ ಪಿ ಸರ್, ಸುಮಾರು ನೋಡಿದ್ದು, ಅವರು ಏನೇ ಆಗಲಿ ಒಂದು ಪ್ಲಸ್ ಮೈನಸ್ ತಲೆ ಕೆಡಿಸ್ಕೊಳ್ಳಲ್ಲ. ಒಂದು ಸಿನಿಮಾ ಮೇಲಿರೋ ಒಂದು ಪ್ರೀತಿ, ಡೈರೆಕ್ಟರ್ ಮೇಲಿರೋ ಒಂದು ಪ್ರೀತಿ, ಕರ್ನಾಟಕದ ಜನರ ಮೇಲೆ ಒಂದು ಪ್ರೀತಿ, ಅದು ಇವತ್ತು ಇಲ್ಲಿಗೆ ತಂದು ಕೂರಿಸಿದೆ. ಜೆ ಪಿ ಸರ್, ನಿಮ್ಮ ಜೊತೆ ನಾನು ಸ್ಕ್ರೀನ್ ಶೇರ್ ಮಾಡ್ತಾ ಇರೋದು ನಿಜವಾಗ್ಲೂ ಖುಷಿ ಆಗ್ತಾಯಿದೆ. Thank you sir, thank you sir. ಹಾಗೆ ಹೀರೋಯಿನ್ ನಮ್ಮ ಆ, ನಾಯಕಿ ನಟಿ ನಮ್ಮ ಪ್ರೀತಿಯ ಆ, ಕಾವ್ಯ ಮೇಡಮ್ ಅವರಿಗೂ ಕೂಡ ನಮಸ್ಕಾರ. ಹಾಗೆ ವಿಶೇಷವಾಗಿ ಆ, ನಿರ್ದೇಶಕರು ಒಂದು ಹೊಸ ಕನಸನ್ನ ಕಟ್ಕೊಂಡು, ಕನಸನ್ನ ಹೊತ್ಕೊಂಡು, ಈಗಿನ ಒಂದು ಟ್ರೆಂಡಿಂಗ್ ಏನ್ ಬೇಕು, ಈಗಿನ ಒಂದು ಸಮಾಜಕ್ಕೆ ಏನ್ ಬೇಕು ಅಂತ ಒಂದು ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು, ಒಂದು ಹಳ್ಳಿ ರೈತರು, ಒಂದು ರೈತರು ಎಲ್ಲ ಹಳ್ಳಿ ಅಂದ್ಮೇಲೆ ರೈತರೇ ಮೊದಲು ಬರೋದು ನಮಗೆ ಮೊದಲು. ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಕತೆ ಹೇಳಿ ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಪ್ರೀತಿಯ ನಿರ್ದೇಶಕರಿಗೆ, ಆ, ಕಲೀಂ ಸರ್ಗೆ ಒಂದ್ಸಲ ಜೋಡಿ ಜೋರ ಚಪ್ಪಾಳೆ. ಇವತ್ತು ಏನು ನಾನು ಸ್ಟಾರ್ಟಿಂಗ್ ಬಂದಾಗ ಕತೆ ಹೇಳಿದ್ರು, ಸರ್ ಹೆಂಗೆ ಸರ್ ಏನು ಕತೆ ಅಂತ. ಸರ್ ಒಂದು ಲೈನ್ ಮಾತ್ರ ಹೇಳ್ತೀನಿ, ಆಮೇಲೆ ಮಿಕ್ಕಿದ್ದೆಲ್ಲ ಡೈಲಾಗ್ ವರ್ಷನಲ್ಲಿ ಹೋಗುತ್ತೆ ಅಂದರು. ಸರಿ ಸರ್ ಖಂಡಿತ ನೀವು ಅವ್ರು ಅದನ್ನೂ ಕೇಳಿದ್ರು, ನೀವು ಬರೀ ಹೀರೋ ಆಗೇ ಮಾಡ್ತೀರಾ ಇಲ್ಲ ಇದಾಗೆ ಮಾಡ್ತೀರಾ ಓಕೆನಾ ಸರ್ ಅಂತ. ನಮಗೆ ಕಲಾವಿದರಿಗೆ ಯಾವ ಪಾತ್ರ ಕೊಟ್ಟರು ನಾವು ಮಾಡ್ತೀವಿ. ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ ನೀವು ಸ್ವಲ್ಪ ನೆಗೆಟಿವ್ ಆಗಿ ತೋರಿಸ್ತೀನಿ ಅಂದರು, ಅದು ನನಗೆ ಖುಷಿಯಾಗಿತ್ತು. ಆ, ಹಂಗಾಗಿ ಮತ್ತೊಮ್ಮೆ ಮಗದೊಮ್ಮೆ ಕಲೀಂ ಸರ್ ತುಂಬ ಧನ್ಯವಾದಗಳು. ಈ ಸಿನಿಮಾನ ನಮ್ಮ ಕೈಲಿ ಎಷ್ಟಾಗುತ್ತೋ ಆ, ಅಷ್ಟು ನಾವು ಪ್ರಮೋಷನ್ ಮಾಡ್ತೀವಿ. ಇಡೀ ತಂಡ ಅಂದ್ರೆ ಏನು ಯಾರೂ ಸುಮ್ಮನೆ ಇಲ್ಲ, ಎಲ್ಲರಿಗೂ ಅವ್ರವ್ರದ್ದೇ ಆದ ಒಂದು ಫ್ಯಾನ್ಸ್ ಇರ್ತಾರೆ, ಅವ್ರವ್ರ ಸ್ನೇಹಿತರಿರ್ತಾರೆ. ಅದ್ರ ಜೊತೆ ತುಮಕೂರು ಜನತೆ ಎಷ್ಟು ಜನ ಬಂದಿದ್ದಾರೆ ಅಷ್ಟು ಜನ ನಮ್ಮ ಸಿನಿಮಾ ಮುಂದಿನ ದಿನಗಳಲ್ಲಿ ಆ ಮಟ್ಟಕ್ಕೆ ದೊಡ್ಡ ಮಟ್ಟಕ್ಕೊಂದು ಪ್ರಮೋಷನ್ ಮಾಡಿಕೊಡಿ. ಎಲ್ಲ ಮಾಧ್ಯಮದವರು ಕೂಡ ನೀವಿಲ್ಲ ಅಂದ್ರೆ ಕೂಡ ನಾವಿಲ್ಲ, ನಾವೇನೋ ಒಂದು ಅಡುಗೆ ಮಾಡಿ ಏನೋ ಒಂದು ಕೊಡ್ಬೋದು, ಅದನ್ನ ನೀವು ಜನಕ್ಕೆ ಜನಕ್ಕೆ ತಲುಪಿಸೋವಂಥದ್ದು ನಿಮ್ಮ ಕೆಲಸ. ನೀವು ತಲುಪಿಸಿಲ್ಲ ಅಂದ್ರೆ ನಾವು ಮಾಡಿದಂಥ ಅಡುಗೆ ಅಳಿಸೋಗ್ಬೋದು, ಇಲ್ಲ ಗೊತ್ತೇ ಆಗ್ಬೋದು, ಅದು ಏನ್ ಬೇಕಾದ್ರೂ ಆಗಿರ್ಬೋದು. ಆ, ನಾವು ಅದ್ಭುತವಾಗಿರ್ತ ಅಡುಗೆ ಮಾಡೇ ಮಾಡೇ ಮಾಡ್ತಾರೆ ಅನ್ನೋದು ಡೈರೆಕ್ಟರ್ ಮೇಲೆ ನಂಬಿಕೆ. ಆ ಅಡುಗೆನ ನೀವು ಕರ್ನಾಟಕ ಜನತೆಗೆ ಉಣಬಡಿಸೋದು ನೀವು. ಹಂಗಾಗಿ ದಯಮಾಡಿ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಮತ್ತೊಮ್ಮೆ ಮಗದೊಮ್ಮೆ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ, ಪತ್ರಕರ್ತರಿಗೆ, ಸ್ನೇಹಿತರಿಗೆ, ಅಣ್ಣ ತಮ್ಮಂದರಿಗೆ, ಅಕ್ಕ ತಂಗಿಯರಿಗೆ ಎಲ್ರಿಗೂ ಕೂಡ ಧನ್ಯವಾದ. ಹಾಗೆ ಧನಲಕ್ಷ್ಮಿ ಮೇಡಮ್ ಕೂಡ ಅವ್ರ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡಿದೆ, ವಿಚಾರಣೆ ಅಂತ ಸಿನಿಮಾ ಅಲ್ಲಿದ್ದಾರೆ. ಹೈ ಮೇಡಮ್, ಆಕ್ಚುಲಿ ಒಂದು ಹೀರೋ ಆಗಿ ಮಾಡಿದ್ದೀನಿ ಆ ಸಿನಿಮಾ, ಇನ್ನೇನು ಫೆಬ್ರವರಿ ಮಾರ್ಚಿಗೆ ರಿಲೀಸ್ ಆಗುತ್ತೆ. ಮೇಡಮ್ ಜೊತೆ ಶೇರ್ ಮಾ ಸ್ಕ್ರೀನ್ ಶೇರ್ ಮಾಡಿದ್ದೀನಿ. ತಾಯಿ ಅತ್ತೆ ಪಾತ್ರ ಮಾಡಿದ್ದೆ ಅದರಲ್ಲಿ. ಹೌದು, ಖಂಡಿತ ಎಲ್ರಿಗೂ ಒಳ್ಳೇದಾಗಲಿ. Thank you.
ಅಲ್ಲ, ನೀವು ಮುಂದೆ ಬರಪ್ಪ, ನೀವು ಮುಂದೆ ಬಂದು ಕೂತ್ಕೊಳ್ಳಿ. ನೀವು ಮುಂದೆ.